Hi friends, good morning. Rangoli ಹಾಕಿದ್ದೀನಿ ನೋಡಿ. ಇವಾಗ ಇದು ಮಂಗಳವಾರ, ಶುಕ್ರವಾರ ಈ ಥರ ರಂಗೋಲಿ ಡಿಸೈನ್ ಅಷ್ಟು. ನಾನು ಇವತ್ತು ಸಿಂಪಲ್ಲಾಗಿ ಟೊಮೊಟೊ ಬಾತು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಜಾಸ್ತಿ ಮಸಾಲ ಇರಲ್ಲ, ಲೈಟ್ ಎಲ್ಲ ಲೈಟ್ ಲೈಟಾಗಿರುತ್ತೆ. ಇವಾಗ ಎಣ್ಣೆ ಹಾಕ್ಕೋತಾ ಇದ್ದೀನಿ ನಾನು. ನೋಡ್ರಿ, ಉಳ್ಳಾಗಡ್ಡಿ ಹಾಕ್ತಾ ಇದ್ದೀನಿ, ಈರುಳ್ಳಿ ಸ್ವಲ್ಪ, ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಇದರ ಫ್ರೈ ಆಗಲಿ, ಅದು ಹಸಿ ವಾಸನೆ ಹೋಗಲಿ. ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊ ಹಾಕೋಣ. ನೋಡ್ರಿ, ಉಳ್ಳಾಗಡ್ಡಿ ಈರುಳ್ಳಿ ಎಲ್ಲ ಕೆಂಪಾಗಿ ಬಂದಿತ್ತೆ. ಇವಾಗ ಇದಕ್ಕೆ ಟೊಮೊಟೊ, ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಮೊನ್ನೆ ಸಂಡೇ ಮಾಡಿದ್ದೆ, ಅದು ಸಿಂಪಲ್ಲಾಗಿ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಅದರಿಂದ ನನ್ನ ಮಗ ಆ ಥರ ಸಂಡೇ ಮಾಡಿದಂಗೆ ಮಾಡು ಮಮ್ಮಿ ಅಂತ ಹೇಳ್ತಾ ಇದ್ನು. ಅದಕ್ಕೆ ಇವಾಗ ನಿಮಗಿದು ರೆಸಿಪಿ ತೋರಿಸ್ಬೇಕಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ನಾನು ಟೊಮೊಟೊ, ಹಾಗೆ ಕೊತ್ತಂಬರಿ ಹಾಕಿ ಚೆನ್ನಾಗಿ ಫ್ರೈ ಆಗಬೇಕದು. ಟೊಮೊಟೊ ಎಲ್ಲ ಚೆನ್ನಾಗಿ ಕರಗೋವರೆಗೂ ಚೆನ್ನಾಗಿ ಫ್ರೈ ಆಗಬೇಕಿದು. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಕರಗುತ್ತೆ ಟೊಮೊಟೊ. ಉಪ್ಪು ಹಾಕ್ತೀನಿ ಇವಾಗ. ನೋಡ್ರಿ, ಕಲ್ಲುಪ್ಪು ಹಾಕ್ತಾ ಇದ್ದೀನಿ. ಪಿಂಕ್ ಸಾಲ್ಟ್ ಅದ ಇದು, ಪಿಂಕ್ ಉಪ್ಪು.
ಜಾಸ್ತಿ ಮಸಾಲಾನೂ ಇಲ್ಲ ಇದಕ್ಕೆ, ಸಿಂಪಲ್ಲಾಗಿ ಸ್ವಲ್ಪ ಗರಂ ಮಸಾಲ, ಧನಿಯಾ ಪುಡಿ, ಒಂದು ಚೂಟಿಗೆ ಅಷ್ಟೇ ಖಾರ ಪುಡಿ ಉದುರಿಸ್ಕೊಂಡು ಟೊಮೊಟೊ ಬಾತು ಮಾಡ್ಕೋಬೋದು. ಇದು ಮೊನ್ನೆ ಚೆನ್ನಾಗಿತ್ತು ಮಮ್ಮಿ, ಚೆನ್ನಾಗಿತ್ತು ಮಸಾಲ ಇದು ಟೊಮೊಟೊ ರೈಸು ಅಂತ ಇದ್ನು. ಅದಕ್ಕೆ ನಾನು ಅವಾಗ ವೀಡಿಯೋ ಮಾಡಿಲ್ಲ ಅಂತಂದು ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ, ರೆಸಿಪಿ ತೋರ್ಸೋಣ ಅಂತ. ಮಕ್ಳಿಗೆ ಟಿಫಿನ್ಗೆ ತೊಗೊಂಡು ಹೋಗೋಕ್ಕೆ, ತಿನ್ನೋಕ್ಕೆಲ್ಲ ಚೆನ್ನಾಗಿರುತ್ತೆ, ನೀವು ಮಾಡಿ. ಇದು ಫ್ರೈ ಆಗಲಿ, ಆಮೇಲೆ ತೋರಿಸ್ತೀನಿ. ನಾನು ಸ್ವಲ್ಪ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಇದಕ್ಕೆ. ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಚಿಟಿಕೆ ಖಾರ ಪುಡಿ ಹಾಕೋತೀನಿ. ಹಸಿಮೆಣಸಿನ್ಕಾಯಿನೂ ಹಾಕಿದ್ದೀನಿ ಸ್ವಲ್ಪ. ಇದಕ್ಕೆ ಟೊಮಾಟೊ ರೈಸಿಗೆ ಸ್ವಲ್ಪ ಖಾರ ಪುಡಿ ಹೋದರೆ ಟೇಸ್ಟ್ ಬರುತ್ತೆ. ಇವಾಗ ಇದು ಮಿಕ್ಸ್ ಮಾಡ್ತೀವಿ. ಮನೆಗೆ ಏನು ತರಕಾರಿ ಅದು ಇದು ಇಲ್ಲಾಂದರೆ ಈ ಥರ ಟೊಮೊಟೊ ಇದ್ದರೆ ಈ ಥರ ಮಾಡ್ಕೊಂಡು ಮಕ್ಕಳಿಗೆ ಬಾಕ್ಸಿಗೆ ಆದರೆ ಆಫೀಸ್ಗೆ ಹೋಗೋರಿಗೆ ಚೆನ್ನಾಗಿ ರೈಸ್ ಬಾತ್ ಆಗುತ್ತೆ, ಮಾಡ್ಕೊಂಡು ತಿನ್ಬೋದು. ನಾನು ಇವಾಗ ಅಕ್ಕಿ ತೊಳೆದು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ನೋಡಿರಿ, ಸ್ವಲ್ಪ ಅರಿಶಿಣ ಹಾಕ್ತಾಯಿದ್ದೀನಿ. ಅರಿಶಿಣ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಅಕ್ಕಿ ಮಿಕ್ಸ್ ಮಾಡೋಣ. ನೋಡ್ರಿ, ಇವಾಗ ಅಕ್ಕಿ ತೊಳೆದು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೀರು ಚೆಲ್ಕೊಂಡು ಇವಾಗ ಮಿಕ್ಸ್ ಮಾಡೋಣ ಅಕ್ಕಿ. ಮಿಕ್ಸ್ ಮಾಡಾದ ತಕ್ಷಣ ಸ್ವಲ್ಪ ನೀರು ಹಾಕಬೇಕು. ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಡು ನೀರು ಹಾಕೋಣ. ನಾನು ಅಳತೆ ಮಾಡೇನು ಹಾಕಲ್ಲ, ಅಂಜಾದ ಮೇಲೆ ಹಾಕ್ತೀನಿ. ನೋಡ್ರಿ, ನೀರು ಹಾಕ್ತಾಯಿದ್ದೀನಿ ನಾನು. ಅಂಟ್ಕೊಂಡಿರುತ್ತಲ್ಲ ಅದು ಅಕ್ಕಿ ಹಾಕ್ತಾಯಿದ್ದೀನಿ. ಇವಾಗ ಇನ್ನೊಂದು ಸರ್ತಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಬೇಕಾದ್ರೆ ನೀರು ಹಾಕ್ಕೊತೀನಿ, ನೋಡ್ಕೊಂಡು ಹಾಕ್ತೀನಿ. ಒಂಚೂರು ನೀರು ಬೇಕು, ನೀರು ಹಾಕಿ ಕುಕ್ಕರ್ ಕ್ಯಾಪ್ ಹಾಕ್ತೀನಿ. ನೋಡ್ರಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಅಂದಲ್ಲ, ಇವಾಗ ಹಾಕ್ತಾಯಿದ್ದೀನಿ.
ಮಿಕ್ಸ್ ಮಾಡ್ಕೊಂಡು ವಿಜಿಲ್ ಹಾಕ್ಸ್ ಕುಕ್ಕರ್ ಕ್ಯಾಪ್ ಹಾಕೋಣ. ಕುಕ್ಕರು ಕ್ಯಾಪ್ ಮುಚ್ತಾ ಇದ್ದೀನಿ. ಅಲ್ಲಿಗೂ ಇದು ಒಂದು ಕುದಿ ಬಂದಮೇಲೆ ಕುಕ್ಕರ್ ಕ್ಯಾಪ್ ಮುಚ್ಚಿದ್ರೆ ಒಂಥರ ಉದುರು ಉದುರಾಗುತ್ತೆ ಅನ್ನ. ಇವಾಗ ಸ್ವಲ್ಪ ಕುದಿಯೋಕೆ ಬಂದಿತ್ತೆ ನೋಡಿ, ಆವಾಗಲೇ ನಾನು ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ಈ ಎಲ್ಲ ಕುದ್ದಾದ್ಮೇಲೂ ಕ್ಯಾಪ್ ಮುಚ್ಚಿದ್ರೆ ಅನ್ನ ಚೆನ್ನಾಗಿ ಮರಳು ಮರಳಾಗಿ ಬರುತ್ತೆ ನೋಡಿ. ಇವಾಗ 2 ವಿಜಿಲ್ ಹೊಡಿಬೇಕು ನೋಡ್ರಿ. ಕುಕ್ಕರ್ ವಿಜಿಲ್ ಆಗ್ತೈತಿ.
ಇದಕ್ಕೆ ಏನು ಇಟ್ಕೊಳ್ಳೋದು? ಕೆಳಗೆ ನೀರು ಹಾಕಿದ್ರೆ ಎಲ್ಲ ಮೆತ್ಕೊಂಡಿರ್ತೀವಿ ಹಾರೋಗಲ್ಲ.
ಏನು
ಪೂಜಾ.
2 ವಿಜಿಲ್ ಹಾಕಕ್ಕೆ ಆಫ್ ಮಾಡಿಬಿಟ್ಟು. ಇವತ್ತು ನಮ್ಮ ಮನೆಯಲ್ಲಿ ಸಿದ್ದು ಪೂಜೆ ಮಾಡ್ತಾ ಇದ್ದಾನೆ. ಮಂಗಳವಾರ ಎಲ್ಲ ಕೆಲಸ ಮಾಡಿಕೊಟ್ಟಿದ್ದೀನಿ, ಮನೆ ಒರೆಸಿ ದೇವರೆಲ್ಲ ತೊಳೆದು ಕೊಟ್ಟಿದ್ದೀನಿ. ಅವನು ಪೂಜೆ ಮಾಡ್ತಾಯಿದ್ದಾನೆ ಇವತ್ತು. ನೋಡಿರಿ, ಪೂಜೆ ಈ ಥರ ಮಾಡಿದ್ದಾನೆ ನನ್ನ ಮಗ. ಹೂವು ಜಾಸ್ತಿ ಇದ್ದಿಲ್ಲ, ಅದಕ್ಕೆ ಸಿಂಪಲ್ಲಾಗಿ ಅಲ್ಲೊಂದು ಅಲ್ಲೊಂದು ಇಟ್ಟಿದ್ದಾನೆ.
ಅದು ಕಟ್ಟು.
ಹಾಗೆ ಟೊಮೊಟೊ ಬಾತ್ ರೆಸಿಪಿನೂ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ, ನೀವು ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲ ಕಡೆ ಹೊಂದ್ಕೊಳ್ಳುತ್ತೆ ಚೆನ್ನಾಗಿ.
ಮತ್ತು ಸಿಂಪಲ್ಲಾಗಿ ರೈಸ್ ಬಾತ್ ತೋರಿಸಿದ್ದೆ.
ಇಲ್ಲಾಂದರೆ ತೆಳಗಿದೊಂದು ಕಲರು ಮೇಲಿದೊಂದು ಕಲರ್ ಆಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲ ಹೊಂದ್ಕೊಂಡು ಒಂದೇ ಥರ ಬರುತ್ತೆ ಟೇಸ್ಟು. ನೋಡಿ, ಇವಾಗ ಬಾಕ್ಸಿಗೆ ಹಾಕಿ ಕೊಡ್ಬೋದು ಮಕ್ಕಳಿಗೆ. ಮೊಸರು ಬಜ್ಜಿ ಮಾಡಿದ್ದು.
ನೋಡ್ರಿ, ನಾವು ಇವಾಗ ಬರ್ತಾ ಇದ್ದೀವಿ. ಅವರು ಎಲ್ಲ ಡೆಕೋರೇಷನ್ಗೆ ಎಲ್ಲ ಎತ್ತಿಟ್ಕೊಂಡಿದ್ರು ಮತ್ತು ಬಿರಿಯಾನಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಡೆಕೋರೇಷನ್ಗೆಲ್ಲ ರೆಡಿ ಅಂಬಿಕಾನೇ ಮಾಡ್ಕೊಂಡಿದ್ದು ಎಲ್ಲ. ಅವಳು ನೋಡಿ ಚೆನ್ನಾಗಿ ಮಾಡಿದ್ದಾಳೆ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
ಹಾಕ್ಬೇಕಂತಂದ್ರೆ ಆಮ್ಯಾಗ ಹಾಕಮೇಲೆ
ಎಲ್ಲರೂ ವಿಶ್ ಮಾಡಿ.
ಇಲ್ಲ.
ಹ್ಞೂ, ನಾನು ಅದೇ ಹೇಳೋದಲ್ಲ.
ಕಲರ್ ಇಲ್ಲ, ಚೇಂಜ್ ಕಾಣ್ತದಿಲ್ಲ, ಹಿಂಗೆ ಎಲ್ಲೋ ಟೈಪ್.
ಹಾಕ್ರಿ ನಿಧಾನ.
ಬರ್ರಿ, ಅದು ಹಿಂಗೆ ಎರಡು ಪದ್ರ ಅದ.
ವಜ್ಜಿ ವಜ್ಜಿ.
ಲೈಟ್ ತೆಗೀರಿ, ಲೈಟ್ ತೆಗೀರಿ.
ಉಚಿತ ನಿಂದ.
ಲೈಟ್ ತೆಗೀರಿ ಫಸ್ಟ್, ಅದು ಮೆತ್ತದ. ಕಿಲಿಕ್ತಮ್ಮ.
ಇಂಥದ್ದೇ ಇನ್ನೊಂದು ಎರಡು ಇರ್ಬೇಕಿತ್ತು, ಸಾಕತ್ತಾಗ ಅನ್ಸೋದು.
ಶಿವಂಗಿ.
ಅವು ಎಷ್ಟೋ ಎರಡು ಹಂಗೆ.
ಇಬ್ಬರು ಕೈ ಕೈ ಹಿಡ್ರಿ, ನೀ ಆ ಕಡೆ ಕೈ ಹಿಡಿ. ಹಾಂ, ಫೋಟೋ ಹೊಡಿ.
<laughs>
देखो यहाँ पर, हाँ देखो।
ನೋಡಿ, ಕೇಕ್ ಕಟಿಂಗ್ ಆಯಿತು. ಕೇಕು ಟೇಸ್ಟು ಚೆನ್ನಾಗಿತ್ತು. ಹಾರ ಬದಲಾಯಿಸ್ಕೋತಾರೆ ನಮ್ಮ ಕಡೆ ಎಲ್ಲ. ಹಾರ ಹೂವಿನ ಹಾರ ಫಸ್ಟ್ ಆ್ಯನಿವರ್ಸರಿಗೆ ಈ ಥರ ಮಾಡ್ತಾರೆ.
ತಿನ್ಬೇಕು ಅದೇ. ಹಾಂ, ತಿನ್ರಿ.
ಹೋಗ್ತಾ ಹೋಗ್ತಾ ಸಿಂಪಲ್ಲಾಗಿ ಅವ್ರವ್ರ ಇಷ್ಟ ಹೆಂಗೆ ಬೇಕು ಹಂಗೆ ಮಾಡ್ಕೋತಾರೆ. ನೋಡಿ, ಇದು
ಏನು ಸರ್?
ಅವ್ರ ಅಣ್ಣ ಅತ್ತಿಗೆ ತಿನ್ನಿಸ್ತಾ ಇರೋದು.
ನೋಡಿ ಫೋಟೋ. ಏ, ನನ್ನ ಮೊಬೈಲ್ ಅಲ್ಲ ತಂಗಿ.
ಅಂಬಿಕಾ ಅವರು ಭಾವ, ಈ ಕಡೆ ಅವ್ರ ಅಕ್ಕ. ಅವರಿಗೆ ಒಂದು ಸಿಲ್ವರ್ ಚೈನ್ ತಂದಿದ್ದರು, ಅಂಬಿಕಾಗೆ ರಿಂಗ್ ತಂದಿದ್ರು ಅವರು.
ನೋಡಿ, ನಾವು ಊಟಕ್ಕೆ ಕುತ್ಕೊಂಡಿದ್ವಿ.
ಕೊಟ್ಟರು, ನಾವು ಊಟ ಮಾಡ್ತಾ ಇದ್ದೀವಿ ನೋಡಿ.
ಬಿರಿಯಾನಿ, ಮೊಸರು ಬಜ್ಜಿ ಮಾಡಿದ್ರು, ಕೇಕು ತಿನ್ಕೊಂಡೇ ಬರ್ತಾಯಿದ್ದೀವಿ.
ಬರೋಷ್ಟರಲ್ಲೇ 12 ಗಂಟೆ ಆಗಿತ್ತು, 12:30 ಆಗಿತ್ತು. ಮುಗಿಸ್ಕೊಂಡು ಊಟ ಮಾಡಿಕೊಂಡು ಚೆನ್ನಾಗಿ ಮಾಡಿದ್ರು ಫಂಕ್ಷನ್ ಎಲ್ಲ. ಮ್ಯಾರೇಜ್ ಫಸ್ಟ್ ಆ್ಯನಿವರ್ಸರಿ ಆಗಿತ್ತು ಅವ್ರ ಮ್ಯಾರೇಜ್ಗೆ. ಅದಕ್ಕೆ ಕರೆದಿದ್ರು, ಹೋಗಿ ಬಂದ್ವಿ. ಅವ್ರ ಭಾವ ಅವರು.
ನಾ ಈಗ ಒಂದ್ ವರ್ಷ ಐತ್ರಿ. ನಾ ಇಳ್ಕ ಮುಂಚೆ ನಾ ನಂದು BSc complete ಅದ ರೀ. ಮತ್ತೆ ನಾನು ಬ್ಯಾಂಗ್ಳೂರ್ದಾಗ ಡ್ಯೂಟಿ ಮಾಡಿ ನನಗೆ ತುಂಬಾ ಇದು ಇದು ಇರಕಲತ್ತಿತ್ರಿ.
ನಿಮಗೇನು ಓಲಾ ಉಬರ್ ಕಂಪ್ನಿ?
ಇಲ್ರಿ, ನಾ 3 ದಿವಸ ಕಂಪ್ನಿಗೆ ಹೋಗ್ತೀನಿ ರೀ. ಇಲ್ಲಿಂದ ಗುಲ್ಬರ್ಗ ಕಡೆಯಿಂದ ನಮ್ ಡಾಕ್ಟ್ರು ಬರ್ತಾರೆ, ಅವ್ರು.
ನಾ ಒಬ್ಬರು ಮಾಡ್ಕೊಂಡು ಓಲಾ ಉಬರ್ ಎಲ್ಲ
ಇಲ್ಲ, ಮಾಡ್ತೀನಿ ರೀ. ಖಾಲಿ ಇದ್ದಿದ್ದೆ ಅಷ್ಟೇ.
ಖಾಲಿ ಇದ್ದಾಗ.
ಮನ್ಯಾಗ ಕುಂತ ಯಾಕೆ ಮಾಡಮ್.